ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ನಾನು ಸಿಟ್ಟು, ಭಯ, ದುಃಖ, ಚಿಂತೆ ಇವುಗಳಿಂದ ನಮ್ಮ ಶರೀರದಲ್ಲಿ ಯಾವ ಅಂಗಗಳು ಡ್ಯಾಮೇಜ್ ಆಗುತ್ತೆ, ರೋಗವನ್ನು ಸೃಷ್ಟಿ ಮಾಡುತ್ತೆ, ಅದನ್ನು ಪರಿಹಾರ ಮಾಡ್ಕೊಳ್ಳೋ ರೀತಿನ ನಾನು ನಿನ್ನೆ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ಭಾಳ ಒಂದು ವಿಶೇಷವಾದಂಥ ಮಾಹಿತಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಕೆಲವ್ರಿಗೆ site ತೊಗೋಬೇಕು ಅಂತ ಆಸೆ. ಒಂದು site ತೊಗೊಂಬಿಟ್ಟು, ಚಿಕ್ಕ ಸೈಟೋ ದೊಡ್ಡ ಸೈಟೋ ಯಾವುದೋ ಒಂದು site ತೊಗೋಬೇಕು. ಒಟ್ಟಿನಲ್ಲಿ ನಮ್ಮದೇ ಆದಂಥ ಕನಸಿನ ಮನೆ, ಚಿಕ್ಕದಾದ್ರು ಪರ್ವ ದೊಡ್ಡದಾದ್ರು ಪರ್ವ, ನಮ್ಮದೇ ಆದಂಥ ಒಂದು ಚಿಕ್ಕದಾದಂಥ ಒಂದು ಮನೆ ಕಟ್ಕೋಬೇಕು ಅಂತ ಆಸೆ. ಮನೆ ಕಟ್ಕೋಬೇಕು ಅಂತೇಳಿ ಆಸೆ ಪಟ್ಟು ಅಷ್ಟು ಅಷ್ಟು ದುಡ್ಡನ್ನು ಉಳಿಸಿ ಸೇವ್ ಮಾಡಿ ಉಳಿತಾಯ ಮಾಡಿ ಒಂದು site ತಗೋತಾರೆ. ಆ site ತೊಗೊಂಡ್ಮೇಲೆ ಕೆಲವರಿಗೆ ಮನೆ ಕಟ್ಟೋ ಯೋಗ ಇಲ್ಲ. ಆ site ತಗೊಂಡ್ಮೇಲೆ ಕಷ್ಟಗಳನ್ನು ಅನುಭವಿಸುವಂಥ ಯೋಗ ಬಂದ್ಬಿಡ್ತದೆ. ಯಾರ ಹೆಸರಿಗೆ ರಿಜಿಸ್ಟರ್ ಆಗಿತ್ತು site, ಈಗ ನಂಗೆ ಒಂದು ತರ್ಟಿ ಫಾರ್ಟಿ site ನಾನು ತೊಗೊಂಡೆ ಅಂತ ಇಟ್ಕೊಳ್ಳಿ, ನನ್ನ ಹೆಸರು ರಿಜಿಸ್ಟರ್ ಆಯಿತು. site ತೊಗೊಳಕ್ಕೆ ಮುಂಚೆ ಭಾಳ ಆನಂದವಾಗಿದೆ. ಒಂದು ತುತ್ತು ಊಟ ತಿಂದು ಒಂದೊತ್ತು ಊಟ ಮಾಡಿದ್ರು ನೆಮ್ಮದಿಯಾಗಿದ್ದೆ. ಕಾರಿಲ್ಲ, site ಮನೆ ಇಲ್ಲ ಅಂತ ಅಂದ್ರೂ ಯೋಚನೆ ಇರಲಿಲ್ಲ. ಏನೋ ಒಂದು ಅಷ್ಟು ಎಷ್ಟು ಅವ್ರ ಇವ್ರ ದುಡ್ಡು ತೊಗೊಂಡು ನಾನು ಎಷ್ಟು ಉಳಿತಾಯ ಮಾಡಿದ್ನೋ ಎಲ್ಲ ಸೇರಿಸಿ ಒಂದು site ತೊಗೊಂಡು ನೋಡಿ, site ನನ್ನ ರಿಜಿಸ್ಟ್ರಿ ನನ್ನ ಹೆಸರು ರಿಜಿಸ್ಟರ್ ಆದಮೇಲೆ ಆ ಜಾಗಕ್ಕೆ ಓನರ್ ನಾನಾಗ್ಬಿಟ್ಟೆ. ಅದಾದಮೇಲೆ ನನಗೆ ವಿಪರೀತ ಸಮಸ್ಯೆಗಳು ಶುರುವಾಯಿತು. ಆರೋಗ್ಯ ಕೆಡ್ತು, ಸಾಲ ಜಾಸ್ತಿ ಆಯಿತು, ಅಥವಾ ಏನೋ ಒಂದು ಆಯಿತು ಅಂತ ಇಟ್ಕೊಳ್ಳಿ. ಓ, ಈ site ತೊಗೊಂಡ್ಮೇಲೆ ನನಗೆ ಹಿಂಗಾಯಿತು ಅಂತ ನಾವು ಅಂತೀವಿ. ಅದಕ್ಕೆ ಮುಂಚೆ ನೆಮ್ಮದಿಯಾಗಿದ್ದೆ. ಒಂದು ಹೊಸ ಆಸ್ತಿ ನಮ್ಮ ಜೊತೆಗೆ ಸೇರಿದಾಗ ಕೆಲವ್ರಿಗೂ ಒಂದು ತೊಂದರೆಗಳಾಗ್ತದೆ. ಮದುವೆ ಮುಂಚೆ ಚೆನ್ನಾಗಿದ್ದ, ಮದುವೆ ಮಾಡ್ಕೊಂಡು ಆ ಹುಡುಗಿನ ಮನೆ ಕರ್ಕೊಂಬಂದ, ಮದುವೆ ಆದ ಮೂರು ತಿಂಗಳಿಗೋ ಅಥವಾ ಆರು ತಿಂಗಳಿಗೋ ಇಲ್ಲ ಒಂಬತ್ತು ಇಲ್ಲ ಹನ್ನೆರಡು ತಿಂಗಳಲ್ಲಿ ಒಳಗಡೆ ಅವನಿಗೆ ಹಲವಾರು ಕೆಲಸ ಹೋಯ್ತು, ದುಡ್ಡು ಲಾಸ್, ದುಡ್ಡು ಸಿಕ್ಕಾಪಟ್ಟೆ ಖರ್ಚು. ಅವಳು ಕಾಲಿಟ್ಗಳಿಗೆ ನಿಮಗೆ ಕೆಲಸ ಹೋಯ್ತು, ಮತ್ತು ಒಂದು ದುಂದು ಖರ್ಚು.
ಮಗಳಿಗೆ ಮದುವೆ ಮಾಡಿ ಅಳಿನ ಮನೆ ಕರ್ಕೊಂಬಂದರು. ಮನೆಗೆ ಅಳಿಯ ಬಂದಮೇಲೆ ಅಳಿನಿಂದ ಹಲವಾರು ತೊಂದರೆಗಳಾಯಿತು. ಒಂದು ಮಗು ಹುಟ್ಟಿತು, ಹುಟ್ಟಿದ ಮೇಲೆ ಅಪ್ಪ ಅಮ್ಮಂಗೆ ತೊಂದರೆ ಆಯಿತು. ಒಂದು site ತೊಗೊಂಡ್ರು ಅಪ್ಪ ಅಮ್ಮಂಗೆ ತೊಂದರೆ ಆಯಿತು. ಒಂದು ವಾಹನ ತೊಗೊಂಡ್ರು ಏನೋ ಒಂದು ತೊಂದರೆ ಆಯಿತು. ಒಂದು ಮನೆ ತೊಗೊಂಬಿಟ್ರು, ಕಟ್ಟಿರೋ ಮನೇನ, ಆ ಕಟ್ ಮನೆ ಕಟ್ಟಿರೋ ಮನೆ ತೊಗೊಂಡ್ಮೇಲೆ ಅವ್ರಿಗೆ ವಿಪರೀತ ತೊಂದರೆಗಳು ಶುರುವಾಯಿತು, ಆರೋಗ್ಯದಲ್ಲಿ, ವ್ಯವಹಾರದಲ್ಲೆಲ್ಲ. ಹೀಗೆ ಕೆಲವು ಭೂಮಿ ವಿಚಾರದಲ್ಲಿ ಕೆಲವ್ರಿಗೆ ತೊಗೊಳಕ್ಕೆ ಮುಂಚೆ ಚೆನ್ನಾಗಿರ್ತಾರೆ, ತೊಗೊಂಡ್ಮೇಲೆ ತುಂಬ ಕಷ್ಟಗಳನ್ನು ಅನುಭವಿಸ್ಬಿಡ್ತಾರೆ. ಅದನ್ನು ಮಾರಬೇಕಲ್ಲ ಅಂಥೇಳಿ ಭಾಳಷ್ಟು ಪ್ರಯತ್ನ ಪಡ್ತಾರೆ. ಯಾರೊಬ್ರು site ತೊಗೊಂಡ್ರು, ತೊಗೊಂಡ್ಮೇಲೆ ಆರೋಗ್ಯ ಕೆಟ್ಟೋಯ್ತು, ಸಾಲ ಜಾಸ್ತಿ ಆಯಿತು, ಮನೆ ಕಟ್ಟಬೇಕು ಅಂದ್ಕೊಂಡವರು ಆ site ತೊಗೊಂಡಿದ್ರು, ಅದು ಎರಡಷ್ಟು ಸಾಲ ಮಾಡಿಬಿಟ್ರು. ಇಪ್ಪತ್ತು ಲಕ್ಷ ಕೊಟ್ಟು site ತೊಗೊಂಡಿದ್ರು, ನಲವತ್ತು ಲಕ್ಷ ಸಾಲ ಆಯಿತು. ಒಂದು ಸಲ ಅಡ್ಮಿಟ್ ಆಗಿದ್ದಕ್ಕೆ ಹತ್ತು ಲಕ್ಷ ಬಿಲ್ ಮಾಡಿದ್ರು ಹಾಸ್ಪಿಟ್ಲಲ್ಲಿ. ಆ site ತೊಗೊಂಡ್ಮೇಲೆ ಎರಡು ತಿಂಗಳು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು, ಹತ್ತು ಲಕ್ಷ ಬಿಲ್ ಮಾಡಿ ಕಳಿಸಿದ್ರು. ಅದಾದ ನಂತರ ಎಲ್ಲೋ ಹೋಗಿದ್ರು ಯಾತ್ರೆಗೋ ಏನೋ ಫಂಕ್ಷನ್ಗೋ, ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಯಿತು. ಮತ್ತೊಂದು ಸಲ ಒಂದೂವರೆ ತಿಂಗಳು ಹಾಸ್ಪಿಟ್ಲಲ್ಲಿದ್ದರು, ಇನ್ನೊಂದು ಎಂಟು ಲಕ್ಷ ಆಯಿತು. ಆ site ಹತ್ರ ಹೋಗಿ ಬಂದಮೇಲೆ ಇವ್ರಿಗೆ ತೊಂದರೆ ಆಗುತ್ತೆ. site ಹತ್ರ ಹೋಗಿ ನೋಡ್ಕೊಂಬರೋಷ್ಟ್ರೊಳಗೆ ಏನೋ ಒಂದು ತೊಂದರೆ ಆಗ್ತಿತ್ತು. ನೋಡಿ, ಭೂಮಿ ಅಂದರೆ ಆ ಸೈಟಿನಿಂದ ಧನಹಾನಿ ಯಾವ ಮುಖಾಂತರ? ಆರೋಗ್ಯದ ಮುಖಾಂತರ. ಒಂದು ಹುಡುಗಿ ಮದುವೆ ಮಾಡ್ಕೊಂಬಂದ್ಮೇಲೆ ಎಷ್ಟೋ ಜನ ದರಿದ್ರ ಬಂದ್ಬಿಟ್ಟಿದೆ. ಒಂದು ಹುಡುಗನ ಮದುವೆ ಮಾಡ್ಕೊಂಬಂದ್ಮೇಲೆ ಅವಳಿಗೆ ಎಷ್ಟೋ ತೊಂದರೆಗಳಾಗೋಗಿದೆ. ಒಂದು ಮಗು ಮನೆ ಜನನ ಆದಮೇಲೆ ಅದರಿಂದ ಎಷ್ಟೋ ತೊಂದರೆ ಆಗಿದೆ. ಹಾಗೆ ಒಂದು ಮನೆ ತಗೊಂಡಾಗ ಕೆಲವ್ರಿಗೆ ತೊಂದರೆ ಆಗಿದೆ. ಮನೆಗೆ ಹೋಗಿ ಆಗಲೇ ಒಂದು ಮೂರು ತಿಂಗಳಾಗಿಲ್ಲ, ಎರಡು ಸಾವು. ಹೊಲ ತಗೋಬೇಕು ಅಂತ ಆಸೆ ಪಟ್ಟರು, ಚ ಕಮ್ಮಿ ದುಡ್ಡು ಸಿಗುತ್ತೆ ಅಂತ ಹೊಲ ತಗೊಂಡ್ರು. ತಗೊಂಡಿದ ತಕ್ಷಣವೇ ಆ ತಗೊಂಡು ಓನರ್ಗೆ ಆಕ್ಸಿಡೆಂಟ್ ಆಯಿತು. ಯಾರೋ ಚೀಪಾಗಿ ಜಮೀನು ಮಾರ್ತಿದ್ದಾರೆ ಅಂಥೇಳಿ ಒಂದು ಎಕರೆ ಎರಡು ಎಕರೆ ಜಮೀನು ತೊಗೊಂಡ್ರು. ತಗೊಂಡ ತಕ್ಷಣ ಜಮೀನು ತೊಗೊಂಡ ಮೇಲೆ ಅವ್ರಿಗೆ ತುಂಬ ತೊಂದರೆಗಳಾಗೋಯ್ತು. ತೋಟ ಮಾಡುವಾಗ ತೊಂದರೆ ಆಯಿತು. ಹೋಮ್ ಸ್ಟೇ, ರಿಸಾರ್ಟ್ಸು, ಹೀಗೆ ಕೆಲವು ಭೂಮಿ ನಮ್ಮ ಜಾತಕಕ್ಕೆ ಬಂದಿರೋದಿಲ್ಲ. ಅದನ್ನು ತೊಗೊಂಡ್ಬಿಡ್ತೀವಿ ಹೆಂಗೋ ಮಾಡಿ, ಅವ್ರ ಹತ್ರ ದುಡ್ಡು ತೊಗೊಂಡು ಇವ್ರು ಸಾಲ ಕೊಡ್ತಾರೆ ಅಂತ ಅಲ್ಲೆಲ್ಲೋ ಲೋನ್ ಸಿಗುತ್ತೆ ಬ್ಯಾಂಕಿಂದ, ಎಲ್ಲ ಮಾಡಿ ಒಂದು ಆಸೆಗೋಸ್ಕರ ಜಮೀನು, ಹೊಲ, ತೋಟ, ಮನೆ, site ಏನೋ ಒಂದು ತೊಗೊಂಡ್ಬಿಡ್ತೀವಿ. ಕಷ್ಟಗಳನ್ನ ಅನುಭವಿಸ್ತೀವಿ ನಾವು. ಒಬ್ರು ಯಾರೋ ಒಬ್ಬರು ಕಮರ್ಷಿಯಲ್ BUILDING ಮಾಡಿದ್ರು ನಾಗರ್ಬಾವಿಲಿ ಹತ್ರ. ಮೇ ಕೆಳಗಡೆ ಮೂರು ಅಂಗಡಿ, ಮೇಲ್ಗಡೆ ದೊಡ್ಡದೊಂದು ಬ್ಯಾಂಕ್ಗೆ ಅಥವಾ ಯಾರೋ ದೊಡ್ಡ ಏನೋ ಕೊಡೋಣ ಬಾಡಿಗೆಗೆ ಅಂತೇಳಿ ದೊಡ್ಡದೊಂದು ಹಾಲ್ ಮಾಡಿದ್ರು. ಮೂರು ವರ್ಷ ಅದು ಇವತ್ತು ಬಾಡಿಗೆಗೆ ಬಂದಿಲ್ಲ. ಆ ಭೂಮಿ ದುಡಿಯೋಕ್ಕಾಗುವಂಥ ಭೂಮಿ ಅಲ್ಲ ಅದು. ಅಲ್ಲಿ ದೇವಸ್ಥಾನ ಕಟ್ಟುವಂಥ ಭೂಮಿ, ಅದು ಅವ್ರಿಗೆ ಗೊತ್ತೇ ಇಲ್ಲ, ಕಟ್ಬಿಟ್ಟಿದ್ದಾರೆ.
ಕಮ್ಮಿ ರೇಟಲ್ಲಿ ಬಾಡಿಗೆ ಕೊಡ್ತೀನಿ ಅಂದ್ರೆ ಯಾರೂ ಬಾಡಿಗೆಗೆ ಬರ್ತಿಲ್ಲ. ಅಲ್ಲಿಗೆ ಆ ಜಾಗಕ್ಕೆ ನಾನು ಹೋಗಿ ಬಾಡಿಗೆಗೆ ಹೋಗ್ಬೇಕು, ಒಂದು ಶಾಪ್ ಮಾಡಬೇಕು, ಒಂದು ಮಾ ಏನೋ ಒಂದು ಮಾಡಬೇಕು ಅನ್ನೋದು ಮನಸ್ಸು ಜನಗಳಿಗೆ ಬರ್ತಿಲ್ಲ. ಆ ಭೂಮಿಲಿ ಮನೆ ಕಟ್ಟ ಕಟ್ಬಿಟ್ಟಿದ್ದಾರೆ, BUILDING ಕಟ್ಟಿದ್ದಾರೆ. ಕೆಳಗಡೆ ಮೂರು ಅಂಗಡಿ, ಮೇಲೆ ಒಂದು ದೊಡ್ಡ ಹಾಲು, ಮೇಲೆ ಒಂದು ಯಾವುದೋ ಒಂದು ಇನ್ನೊಂದು ಹಾಲು ಮಾಡಿಬಿಟ್ಟಿದ್ದಾರೆ, ಶೋರೂಮ್ ಮಾಡೋರ್ಗೆ ಅನುಕೂಲ ಆಗಲಿ ಅಂತೇಳಿ. ಇವತ್ತುವರೆಗೂ ಒಬ್ಬರು ಅಲ್ಲಿ ಬಾಡಿಗೆಗೆ ಬಂದಿಲ್ಲ. ಅದು ಕಟ್ಟಿ ಮೂರು ವರ್ಷ ಆಯಿತು. ಎಷ್ಟು ಒಂದೆರಡು ಕೋಟಿ ಕಟ್ ಮಾ ಖರ್ಚು ಮಾಡಿ ಮಾಡಿದ್ದಾರೆ ಭಾಳ ಚೆನ್ನಾಗಿ. ಬ್ಯಾಂಕಲ್ಲಿ ಹೋಗಿ ಕೇಳಿದ್ರು, ಬ್ಯಾಂಕ್ ಬನ್ರಪ್ಪ, ಅವರು ಬರಲ್ಲ ಅಂದರು. ಬೇರೆ ಇನ್ಯಾರೋ ಜಿಮ್ ಮಾಡೋರು, ಜಿಮ್ ಎಕ್ಸಸೈಸ್ ಬನ್ನಿ ನೀವು ಬಾಡಿಗೆ ಕೊಡ್ತೀನಿ ಜಿಮ್ ಓಪನ್ ಮಾಡಿ, ಅವರು ಬರಲ್ಲ ಅಂದರು. ಕೆಳಗಡೆ ಅಂಗಡಿಗಳಿದೆ, ಯಾವ್ದಾದ್ರು ಮೆಡಿಕಲ್ ಸ್ಟೋರ್ಗೆ, ಅವರು ಬೇಡ ಅಂದರು. ಇನ್ಯಾವುದೋ ಫ್ಯಾನ್ಸಿ ಸ್ಟೋರು, ಅದು ಬೇಡ ಅಂದರು. ಇನ್ಯಾವುದೋ ಪ್ರಾವಿಷನ್ ಸ್ಟೋರು, ನಮ್ಗೆ ಅದು ಬೇಡ ಅಂದರು. ಆ ಭೂಮಿನಲ್ಲಿ ಒಂದು ದೈವಶಕ್ತಿ ಇರೋದ್ರಿಂದ ಕಮರ್ಷಿಯಲ್ BUILDING ಆಗಿಬಿಟ್ಟಿದೆ. ಕಮರ್ಷಿಯಲ್ BUILDING ಯಾರಿಗೂ ಬರ್ತಿಲ್ಲ. ಅಲ್ಲಿ ಮನೆ ಕಟ್ಟಬೇಕು ಅಂತೇಳಿ site ತೊಗೊಂಡ್ರು, ಮನೆ ಕಟ್ಟೋಕ್ಕಾಗ್ತಿಲ್ಲ. ಇದೆಲ್ಲ ಅಲ್ಲದೆ ಕೆಲವರು ಹೊಲ, ತೋಟ, ಗದ್ದೆ, ಮನೆಯಲ್ಲಿ ಕೇಸ್ಗಳಾಕ್ಬಿಟ್ಟಿರ್ತಾರೆ ಜಮೀನ್ ಮೇಲೆ. ಯಾವುದೋ ಒಂದು ಸುಮ್ಮನೆ ಒಂದು ನೆಪಕ್ಕೆ ಕೇಸ್ ಸ್ಟೇ ತರೋದು, ಅಥವಾ ಇನ್ಯಾವುದೋ ಒಂದು ರೀತಿ ತೊಂದರೆ ಮಾಡಿ ಅಲ್ಲಿ ಬೆಳೆ ಬೆಳಿಬಾರ್ದು, ಮನೆ ಕಟ್ಟಬಾರ್ದು, ಏನೂ ಮಾಡಬಾರ್ದು, ಸ್ಟೇ. ಒಂದೇ site ಮೂರು ಜನಕ್ಕೆ ಮಾರಾಟ ಮಾಡಿದ್ದಾರೆ ಬೆಂಗಳೂರಲ್ಲೊಬ್ಬರು. ಡಾಕ್ಯುಮೆಂಟೇ ಸರಿ ಇಲ್ಲ, site ತೊಗೊಂಬಿಟ್ಟಿದ್ದಾರೆ, ಗೊತ್ತೇ ಆಗಿಲ್ಲ. ಹಂಗಿದೆ ಹಂಗೆ ಮಾಡ್ತೀವಿ ಹಿಂಗೆ ಕೊಡಿಸ್ತೀವಿ ಅಂತ ಏನೋ ಬ್ರೋಕರ್ಸ್ ನೋಡಿರ್ಬೇಕಲ್ಲ, ಬ್ರೋಕರ್ಸ್ ಏನೋ ಮಾಡಿ ಮಾರಾಟ ಮಾಡಿದ್ದಾರೆ. ಯಾವುದೋ ಒಂದು ಮನೆ ಮಾರಾಟ ಮಾಡಿಬಿಟ್ಟಿದ್ದಾರೆ, ತೊಗೊಂಬಿಟ್ಟಿದ್ದಾರೆ. ಆ ಮನೆ ತೊಗೊಂಡ್ಮೇಲಿಂದ ಮೂರು ಜನ ಸಾವು ವಿತಿನ್ ತ್ರೀ ಮಂತ್ಸಲ್ಲಿ. ಮೂರು ತಿಂಗಳೊಳಗೆ ಮೂರು ಜನ ಸತ್ತು, ತಿಂಗಳಿಗೊಬ್ರು ಸತ್ತೋದ್ರು ಆ ಮನೆ ತೊಗೊಂಡ್ಮೇಲೆ. ಹೀಗೆ ಕೆಲವು ಮನೆಗಳಲ್ಲಿ ವಾಸ್ತು ದೋಷದಿಂದ ನಮ್ಗೆ ಏಳಿಗೆ ಆಗೋದಿಲ್ಲ. ಕೆಲವು ಮನೆಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಸತ್ತೋಗಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ಆ ಆತ್ಮಕ್ಕೆ ಪೂಜಾ ತರ್ಪಣ ಎಲ್ಲ ಬಿಟ್ಟಿರೋದಿಲ್ಲ, ಪಿಂಡ ಇಟ್ಟಿರೋದಿಲ್ಲ, ಶ್ರಾದ್ದ ಮಾಡಿರೋಲ್ಲ. ಇನ್ನೊಬ್ಬರ ಮೇಲೆ ಅದು ತನ್ನ ಪೌರುಷ ತೋರಿಸುತ್ತೆ. ಕೆಲವು ಭೂಮಿಗಳಲ್ಲಿ ಹುತ್ತಗಳು ಒಡೆದಾಕ್ಬಿಟ್ಟು site ಮಾಡಿರ್ತಾರೆ, ಕೆಲವು ಸ್ಮಶಾನ ಒಡೆದಾಕಿ ನಾಶ ಮಾಡಿ ಲೇಔಟ್ ಮಾಡಿದ್ದಾರೆ. ಹೀಗೆ ಭೂಮಿಯೊಳಗೆ ಹಲವಾರು ಲೋಪದೋಷಗಳು, ಮನೆ ಕಟ್ಟುವಾಗ ಹಲವಾರು ಲೋಪದೋಷಗಳು, ಜಮೀನು ಅಂದ ತಕ್ಷಣ ಹೊಲ, ಗದ್ದೆ, ತೋಟ, ಫಾರ್ಮ್ HOUSE, ರಿಸಾರ್ಟ್ಸು, ಮತ್ತು ತೋಟದ ಮನೆ, ತೋಟ, ಇಂಥ ಜಾಗದಲ್ಲಿ ಸರ್ಪವಾಸ ಸ್ಥಳ ಇರ್ತದೆ, ಸರ್ಪಗಳನ್ನು ಸಾಯಿಸಿರ್ತಾರೆ, ಹುತ್ತ ಹೊಡೆದಾಕ್ಬಿಟ್ಟಿರ್ತಾರೆ, ವಲ್ಮಿಕಶ್ಛೇದನ, ಹೀಗೆ ಹಲವಾರು ದೋಷಗಳಿಂದ ಆ ಭೂಮಿಲಿರ್ತದೆ. ನಾವು ಅಂದ್ಕೊಂಡಿರೋದೊಂದು, ಅಲ್ಲಿ ನಡೀತಿರೋ ದೋಷನೇ ಬೇರೆ ಇರ್ತದೆ. ಎಲ್ಲಿ ಈ ಥರ ನೆಗೆಟಿವ್ ಎನರ್ಜಿ, ಭೂತ ಪ್ರೇತ ಬಾಧೆಗಳು, ಮಾಟಮಂತ್ರ ತಂತ್ರ ಮಾಡಿ ಊಟ ಹಾಕಿರ್ತಾರೆ ಯಾರಿಗೋಸ್ಕರ ಗೊತ್ತಿರಲ್ಲ. ನಾವು ಆ ಜಮೀನಿನ ಅಥವಾ site ತೊಗೊಂಬಿಟ್ಟಿರ್ತೀವಿ. ಮಾಟಮಂತ್ರ ತಂತ್ರ ಬಾಧೆ ದೋಷ ಇರೋ ಭೂಮಿ ನಾವು ತೊಗೊಂಡಿದ್ದೀವಿ. ಅಲ್ಲಿ ಯಾರೋ ಮಾಟಮಂತ್ರ ಮಾಡಿದ್ರು ಒಂದು ಎರಡು ಮೂರು ವರ್ಷದಿಂದ, ಅಲ್ಲೊಂದು ಹೆಣ ಊತ ಹಾಕ್ಬಿಟ್ಟಿದ್ರು.
ಹೀಗಾಗಿ ಕೆಲವುದು ಅತೃಪ್ತ ಆತ್ಮಗಳು ಮತ್ತು ಮಾಟಮಂತ್ರ ತಂತ್ರ ಪ್ರಯೋಗ ಬಾಧೆಗಳು, ಕ್ಷುದ್ರ ಗ್ರಹಗಳು, ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಈ ಥರ ದೋಷ ಇರುವಂಥ ಓಡಾಡೋ ಜಾಗ, ವಾಸ ಮಾಡುವ ಸ್ಥಳ, ಭೂತ ಪ್ರೇತಗಳು ವಾಸ ಮಾಡೋ ಸ್ಥಳ, ಈ ಥರ ಜಾಗದಲ್ಲಿ ನಾವು ಮನೆ ಕಟ್ಟಕ್ಕೆ ಅಂತ ಹೋದಾಗ ಆ ಎನರ್ಜಿ ನಮ್ಗೆ ಬಿಡಲ್ಲ. ಎರಡನೇದು, ಎಣ ಸುಟ್ಟಾಕಿಲ್ಲ, ಹೂತಾಕಿಲ್ಲ, ಭೂತ ಪ್ರೇತ ಬಾಧೆ ಇಲ್ಲ, ಅಲ್ಲಿ ಕೆಳಗಡೆ ದೈವ ಸನ್ನಿಧಾನ ಇರ್ತದೆ. ಮೊನ್ನೆ ಯಾರೋ ಒಬ್ಬರು ನನ್ನ ಹತ್ರ ಮಾತಾಡ್ತಿದ್ರು, ಅವ್ರ ಜಮೀನಲ್ಲಿ ಇಪ್ಪತ್ತೈದು ವರ್ಷದ ಜಮೀನು ಮಾಡ್ತಾ ಇದ್ದಾರೆ, ಬೋರ್ ಹಾಕಿಸ್ಬೇಕು ಅಂತ ಹೇಳಿ ಒಂದು ಜಾಗ ಹುಡುಕಿ ಬೋರ್ ಹಾಕ್ಸಕ್ಕಂತ ಹೋದಾಗ ಒಂದು ಹತ್ತಡಿ ಹೋದ ತಕ್ಷಣವೇ ಅವ್ರಿಗೆ ಏನೋ ಕಟಕಟ ಅಂತ ಶಬ್ದ ಬಂತಂತೆ. ಒಂದು ದೊಡ್ಡ ಬಂಡೆ ಕಲ್ಲು ಸಿಕ್ತು, ಸುಮ್ಮನೆ ಆಗ್ಬಿಟ್ರು. ಮತ್ತು ಇನ್ನೊಂದು ಕಡೆ ನಮಗೊಂದು ದೊಡ್ಡ ಬಾವಿನ ತೋರಿಸ್ಬಿಡೋಣ, ಬೋರೇ ಬೇಡ, ಮಳೆ ನೀರು ಬಂದು ನಿಂತ್ಕೊಳ್ಳುತ್ತೆ ಅಂತೇಳಿ ಬಾವಿ ತೆಗಿಕೆ ಅಂತ ಹೋದರು. ಬಾವಿ ತೆಗಕ್ಕೆ ಹೋದರೆ ಆ ಕೆಳಗಡೆ ಒಂದು ಬಸವ ಶಿವಲಿಂಗ ಇತ್ತಂತೆ ನೋಡಿ. ಇಂಥ ಜಾಗದಲ್ಲಿ ವ್ಯವಸಾಯ ಮಾಡೋದು, ಮನೆ ಕಟ್ಟಕ್ಕೆ ಹೋದಾಗ ನಮ್ಗೆ ಇಳಿಯೇ ಆಗಲ್ಲ. ಅವ್ರು ಇಪ್ಪತ್ತೈದು ವರ್ಷದಿಂದ ಏನು ಜಮೀನು ತೊಗೊಂಡು ಜಮೀನು ಮಾಡಿಸಿ ಸಾಲಗಾರ ಆದ್ರೆ ವಿನಃ ಆ ಜಮೀನ್ದ ಆದಾಯನೇ ಬಂದಿಲ್ಲ. ಯಾಕಂದ್ರೆ ದೈವ ಸಾನ್ನಿಧ್ಯ ಇದೆ ಒಳಗಡೆ, ಭೂಮಿ ಒಳಗಡೆ ದೈವದ ಯಾವುದು ವಿಗ್ರಹ ಇದೆ. ಹೀಗೆ ಕೆಲವು ನಿಧಿ ನಿಕ್ಷೇಪ ಇರೋ ಸ್ಥಳಗಳಲ್ಲಿ ಕೂಡ ಮನೆ ಮಾಡಿಬಿಡ್ತಾರೆ, ಮನೆ ಕಟ್ಟಿಬಿಡ್ತಾರೆ ಅಥವಾ ವ್ಯವಸಾಯ ಮಾಡಿಬಿಡ್ತಾರೆ. ನಿಧಿ ನಿಕ್ಷೇಪ ಇರೋ ಜಾಗದಲ್ಲಿ ಕೂಡ ಮನೆ ಕಟ್ಟೋಂಗಿಲ್ಲ, ವ್ಯವಸಾಯ ಮಾಡೋಂಗಿಲ್ಲ. lakshmi, ಭೂಲಕ್ಷ್ಮಿ ಅವರ ಏಳಿಗೆ ಆಗಲ್ಲ. ಸಾಲ ಬಾಧೆ, ರೋಗ ಬಾಧೆ, ಆಕ್ಸಿಡೆಂಟ್ಸು, ವಿಪರೀತ ತೊಂದರೆಯಲ್ಲಿ ಅನುಭವಿಸ್ತಾರೆ. ಈ ಥರ ದೋಷ ಇರ್ತದೆ. ಕೆಲವು ಒಂದೇ ಮನೆ ಮೇಲೆ ಐದು ಕೇಸ್ ಹಾಕಿರ್ತಾನೆ, ಒಂದು ಎಕರೆ ಜಮೀನು ಮೇಲೆ ಆರು ಜನ ಕೇಸ್ ಹಾಕಿರ್ತಾರೆ. ಇಲ್ಲೊಬ್ಬ ಒತ್ತುವರಿ ಮಾಡಿಕೊಂಡು ಒಂದು ಐದು ಅಡಿ ಮನೆ ಕಟ್ಬಿಟ್ಟಿರ್ತಾನೆ, ಅಲ್ಲೊಬ್ಬ ಅರ್ಧ ಕುಂಟೆನೇ ಒತ್ತುವರಿ ಮಾಡಿ ಬೇಲಿ ಹಾಕೊಂಡ್ಬಿಟ್ಟಿರ್ತಾನೆ. ವಿಚಿತ್ರ, ನಮಗೆ ಆ ಭೂಮಿಯಿಂದ ನೆಮ್ಮದಿನೇ ಇಲ್ಲ ರೀ. ಆ ಮನೆ ತಗೊಂಡ್ಮೇಲೆ, ಆ site ತಗೊಂಡ್ಮೇಲೆ, ಆ ಜಮೀನು ತಗೊಂಡ್ಮೇಲೆ ನೆಮ್ಮದಿನೇ ಇಲ್ಲ. ರೋಗ, ಕೋರ್ಟು, ಪೊಲೀಸ್ ಸ್ಟೇಷನ್, ಸಾಲ, ಸಾಲಬಾಧೆ, ರೋಗ, ಕೋರ್ಟು, ಪೊಲೀಸ್ ಸ್ಟೇಷನ್, ಇದೇ ಅಲ್ಲಿದಾಗ್ಬಿಟ್ಟಿದೆ. ಅವ್ನು ಯಾವ ಯಾವಾಗ ತೊಂದರೆ ಕೊಡ್ತಾನೋ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡೋದು. ಕೋರ್ಟ್ ಕೇಸ್ ಹಾಕಿದ್ದೀವಿ, ಅದು ಇವತ್ತು ನಾಳೆ ಬೆಳಗ್ಗೆನೆ ಮುಗಿತದಾ ಕೋರ್ಟ್ ಕೇಸು? ಭೂಮಿ ವಿಚಾರದ್ದು ವರ್ಷಾನುಗಟ್ಟಲೆ ನಡೀತದೆ, ವರ್ಷಗಟ್ಟಲೆ ನಡೀತದೆ ಈ ಕೋರ್ಟು ಭೂಮಿ ವಿಚಾರದಲ್ಲಿ. ನಾವು ಯಾವಾಗ ಗೊತ್ತೋ ಗೊತ್ತಿಲ್ದನೋ ಈ ಭೂಮಿ ವಿಚಾರದಲ್ಲಿ ಕೈ ಹಾಕ್ಬಿಟ್ಟು ವಿಪರೀತ ಹಣ ಕಳ್ಕೊಳ್ಳೋದ್ರ ಜೊತೆಗೆ ಆರೋಗ್ಯ ಕಳ್ಕೊಂಡು, ನೆಮ್ಮದಿ ಕಳ್ಕೊಂಡು ನರಳ್ತಾ ಇರ್ತೀವಿ. ಇದಕ್ಕೆ ಕಾರಣ ನಮ್ಮ ಜಾತಕದಲ್ಲಿ ರಾಹುಗ್ರಹ ದೋಷ ಇದ್ದಾಗ, ಮಂಗಳ ಗ್ರಹ ದೋಷ ಇದ್ದಾಗ. ಮಂಗಳ ಭೂಮಿಗೆ ಅಧಿಪತಿ, ಭೂಮಿಪುತ್ರ. ರಾಹು ಏನು ಮಾಡ್ತಾನೆ, ಇಂಥ ಅಡೆತಡೆಗಳು, ಪೊಲೀಸ್ ಕೇಸು, ಕೋರ್ಟ್ ಕೇಸು, ಮತ್ತು ಮನೆ ಕಟ್ಟೋಕ್ಕಾಗಲ್ಲ, ಜಮೀನಲ್ಲಿ ಅಲ್ಲಿ ಹೋಗ್ಬೇಕು ಅಂದರೆ ಏನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮನಸ್ಸು ಬರಲ್ಲ, ಜಮೀನಿದೆ ಬೆಳೆಯೋಕ್ಕೆ ಮನಸ್ಸು ಬರಲ್ಲ, ಬೋರ್ ಹಾಕೋಕ್ಕಾಗಲ್ಲ, ಚೌಟ್ರಿ ಕಟ್ಟಬೇಕು ಅಂತಾರೆ ಆಗ್ತಿಲ್ಲ, ಸ್ಕೂಲ್ ಕಟ್ಟಬೇಕು ಅಂತಾರೆ ಆಗ್ತಿಲ್ಲ, ಒಂದು ಫಿಲಮ್ ಥಿಯೇಟ್ರ್ ಮಾಡಬೇಕು ಅಂತಾರೆ ಆಗಲ್ಲ, ಒಂದು ದೊಡ್ಡ ಮಾಲ್ ಮಾಡಬೇಕು ಆಗೋದಿಲ್ಲ. ಅಕಸ್ಮಾತ್ ಕಟ್ಬಿಟ್ರು ಕೂಡ ಜನ ಬರೋಲ್ಲ ಬಾಡಿಗೆಗೆ, ಅಲ್ಲಿ ಜನನ ಆಕರ್ಷಣೆ ಇಲ್ಲ, ಧನ ಆಕರ್ಷಣೆ ಇಲ್ಲ. ಕಾರಣ ರಾಹುಗ್ರಹ. ಅದಕ್ಕೆ ಕುಜರಾಹು ದೋಷ ಇದ್ದಾಗ ಭೂಮಿನಲ್ಲಿ ನಾವು ಮನೆ ಮಾಡ್ಕೊಳಕ್ಕಾಗಲ್ಲ, site ಇರೋ ಮನೆ ಕಟ್ಟೋಕ್ಕಾಗಲ್ಲ, ವ್ಯವಸಾಯ ಮಾಡೋಕ್ಕಾಗಲ್ಲ, ಮನೆ ಅಥವಾ ಹೊಲ ಗದ್ದೆ ತೋಟದ ಮೇಲೆಲ್ಲ ಪೊಲೀಸ್ ಕೇಸು ಕೋರ್ಟ್ ಕೇಸೆಲ್ಲ ಹಾಕೊಂಡು ನಮ್ಮನ್ನು ಹಿಂಡು ಬಿಡ್ತಾರೆ ಈ ಈ ಕುಜ ಮತ್ತು ರಾಹು. ಇದ್ರ ಜೊತೆಯಲ್ಲೇ ಏನಾದರೂ ಕೆಲವರು ಮಾಟ mantra ನೂ ಮಾಡಿಸ್ಬಿಡ್ತಾರೆ ಬೇಕು ಅಂತಲೇ, ಮನೆ ಕಟ್ಟಬಾರ್ದು, ವ್ಯವಸಾಯ ಮಾಡಬಾರ್ದು ಅಂತೇಳಿ, ಅವ್ರಿಗೆ ಅಲ್ಲಿ ಯಾರು ಅಂಗಡಿಗೆ ಬಾಡಿಗೆಗೆ ಬರಬಾರ್ದು, ಮಾಟ mantra ತಂತ್ರ ದಿಗ್ಬಂಧನ ಪ್ರಯೋಗಗಳು ಅಂತ ದಶ ದಿಕ್ಕು ಹತ್ತು ದಿಕ್ಕಿಗೂ ದಿಗ್ಬಂಧನ ಮಾಡಿ ಪ್ರಯೋಗ ಮಾಡಿ ಎಲ್ಲೋ ಒಂದು ಕಡೆ ಇಟ್ಬಿಟ್ಟ ಅಂದರೆ ಬಾಡಿಗೆಗೆ ಬರಲ್ಲ, ಲೀಸಿಗೆ ಬರಲ್ಲ. ಕೋಟ್ಯಾಂತರ ರೂಪಾಯಿ ಹಾಕಿ ಇನ್ವೆಸ್ಟ್ ಮಾಡಿದ್ದೀನಿ, ಯಾರೂ ಬಾಡಿಗೆಗೆ ಬರ್ತಿಲ್ಲ, ಬಡ್ಡಿ ಕಟ್ಟಬೇಕು ಪಾಪ ಅವನು, ಇಂಟ್ರೆಸ್ಟ್, ಯಾರೂ ಬರ್ತಾನೆ ಇಲ್ಲ ಬಾಡಿಗೆಗೆ. ಈ ಥರ ದೋಷಗಳು. ಕೆಲವು ಬಾಡಿಗೆ ಮನೇಲಿ ಇರ್ತಾರೆ, ಒಂದ್ಸಲ ಹೋಗಿ ಬಾಡಿಗೆಗೆ ಮನೆಗೆ ಹೋಗ್ಬಿಟ್ರೆ ಹೊರಗೆ ಬರೋಕ್ಕೆ ಆಗಲ್ಲ, ಅವರು ಖಾಲಿ ಮಾಡೋಕ್ಕೆ ಆಗಲ್ಲ, ವಿಪರೀತ ಸಮಸ್ಯೆಗಳು ಆ ಮನೆದು. ಕೆಲವು ಲೀಸ್ಗೆ ಹೋಗ್ಬಿಟ್ಟಿರ್ತಾರೆ, ಎಷ್ಟು ಬೇಗ ಲೀಸ್ ಮುಗೀತಪ್ಪ ಅನ್ಸ್ಬಿಡ್ತದೆ. ಯಾಕೆಂದರೆ ಲೀಸಲ್ಲಿ ಅವ್ರು ಇದ್ದರೂ ಅವ್ರಿಗೆ ಹಲವಾರು ತೊಂದರೆಗಳಿರ್ತದೆ, ಯಾಕಾದ್ರು ಲೀಸಿಗೆ ಬಂದ್ವು ಅಂತ. ಹೀಗೆ ಮನೆ ಬಾಡಿಗೆಲಿದ್ದರೂ ನೆಮ್ಮದಿ ಇಲ್ಲ, ಲೀಸಲ್ಲಿದ್ದರೂ ನೆಮ್ಮದಿ ಇಲ್ಲ, ಸ್ವಂತ ಮನೇಲಿದ್ದರೂ ಕೂಡ ನೆಮ್ಮದಿ ಇಲ್ಲ, ಸ್ವಂತ ಜಮೀನು ಇದ್ದರೂ ಕೂಡ ನೆಮ್ಮದಿ ಇಲ್ಲ. ನಾನು ಹೋಗೋಕ್ಕಾಗಲ್ಲ, ಜಮೀನು ಕೆಲಸ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಏ ನೋಡಪ್ಪ ವರ್ಷಕ್ಕೆ ಇಷ್ಟು ಕೊಟ್ಬಿಡು, ನನ್ನ ಜಮೀನು ನೀನು ಮಾಡ್ಕೋ, ಹತ್ತು ಮೂಟೆ ರಾಗಿ ಬೆಳೀತೀಯ, ನಂಗೆ ಐದು ಮೂಟೆ ಕೊಡು, ನೀನು ಐದು ಮೂಟೆ ಇಟ್ಕೋ, ಏನು ಬೆಳೀತೀಯೋ ಅದ್ರಲ್ಲಿ ಅರ್ಧ ಕೊಡು ಅಂತ ಕೊಡ್ತೀನಿ. ಅವನು ನಂದೇ ಭೂಮಿ ಅಂತ ಖಾತೆ ಪಾಣಿಯೆಲ್ಲ ಮಾಡಿಸ್ಕೊಂಡ್ಬಿಟ್ಟಿರ್ತಾನೆ. ಯಾರ್ಯಾವ ಜಮೀನು ವಿಷಯದಲ್ಲಿ, ಮನೆ ವಿಚಾರದಲ್ಲಿ, ಫ್ಯಾಕ್ಟ್ರಿಗಳ ವಿಚಾರದಲ್ಲಿ ತೊಂದರೆ ಇತ್ತು ಅಂದರೆ ಏಳಿಗೆ ಆಗ್ತಿಲ್ಲ, ಯಶಸ್ವಿ ಆಗ್ತಿಲ್ಲ, ಮತ್ತು ಕೋರ್ಟ್ ಕೇಸು ಪೊಲೀಸ್ ಸ್ಟೇಷನಲ್ಲಿ ನಾವು ತುಂಬ ನೊಂದು ಹಣ ಕಳ್ಕೊಂಡು ಆರೋಗ್ಯ ಕಳ್ಕೊಂಡಿದ್ದೀವಿ ಅನ್ನೋದಾಗಿದ್ದರೆ ನಾನೊಂದು ಹೇಳ್ತೀನಿ mantra tantra. ಏನಪ್ಪ ಅಂತಂದರೆ, ಉದ್ದು ತಗೊಳ್ಳಿ, ಉದ್ದು ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಉದ್ದು ಕೈಲಿಟ್ಕೊಳ್ಳಿ. ಕೈಲಿಟ್ಕೊಂಬಿಟ್ಟು ಓಂ ಶಿರೋರೂಪಾಯ ವಿದ್ಮಹೇ ಛಾಯಾ ಸುತಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಒಂದು ತಟ್ಟೆಲೋ ಒಂದು ಬೌಲಲ್ಲೋ ಉದ್ದು, ಅಂಗಡಿ ಸಿಗುತ್ತೆ ಉದ್ದು, ಕೈಲಿಟ್ಕೊಂಡು ಓಂ ಶಿರೋರೂಪಾಯ ವಿದ್ಮಹೇ ಛಾಯಾ ಸುತಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಶಿರೋ ರೂಪ, ರಾಹುಗೆ ತಲೆ ಮಾತ್ರ ಇದೆ, ಬ ಕೈಕಾಲಿಲ್ಲ. ಶಿರೋ ರೂಪದಲ್ಲಿ ತಲೆ ರೂಪದಲ್ಲಿರುವಂಥವನು ಛಾಯಾಸುತ, ಛಾಯಾ ಮಗನಾಗಿರುವಂಥ ರಾಹು ನಿನ್ನನ್ನು ಬೇಡ್ಕೋತಾ ಇದ್ದೀನಿ ಅಂತೇಳಿ ರಾಹು ಗಾಯತ್ರಿ mantra ಇದು ಅಂತ.
ಶಿರೋರೂಪಾಯ ವಿದ್ಮಹೇ ಛಾಯಾ ಸುತಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್ ಅಂತೇಳಿ ಆ ಉದ್ದಿಗೆ ಒಂದು ವಾರ ಬಿಡದೆ mantra ಹಾಕಬೇಕು. ದಿನ ಬೆಳಗ್ಗೆ ಸಂಜೆ ಉದ್ದು ಹಾಕ್ಬಿಟ್ಟು ಎಲ್ಲಿ ನಿಮಗೆ ಮನೆನೋ ಹೊಲನೋ ಗದ್ದೆನೋ ತೋಟನೋ ಹೋಮ್ ಸ್ಟೇ ಅಥವಾ ರಿಸಾರ್ಟ್ಸು, ಮಾಲು, ರೆಸ್ಟೋರೆಂಟ್ಸು, ಫ್ಯಾಕ್ಟ್ರಿಗಳು, ಸಿನಿಮಾ ಮಂದಿರ, ಗೋಡನ್ನು, ಎಲ್ಲಿ ನಿಮಗೆ ಸಮಸ್ಯೆ ಇದೆಯೋ, ಕೋರ್ಟ್ ಕೇಸು, ಪೊಲೀಸ್ ಕೇಸು, ಅಥವಾ ಅದು ಮಾರಾಟ ಮಾಡಬೇಕು ಅಂದಿದ್ರೆ, ಅಥವಾ ಅದಕ್ಕೆ ಏನಾದ್ರು ಒಂದು ತೊಂದರೆ ನಿವಾರಣೆ ಆಗಬೇಕು ಅಂದರೆ ಆ ಈ mantra ಜಪ ಮಾಡಿದ್ದನ್ನು ಆ ಉದ್ದನ್ನು ಅಲ್ಲಿ ಹೋಗಿ ಇಟ್ಬಿಡ್ಬೇಕು. ಸ್ವಲ್ಪ ದಿವಸ ಜಪ ಮಾಡಿದ್ದನ್ನು ತೊಂದರೆ ನಿವಾರಣೆ ಆಯಿತು, ಎಲ್ಲ ಸರಿ ಹೋಯ್ತು ಅಂದಮೇಲೆ ತೊಗೊಂಡೋಗ್ಬಿಟ್ಟು ನದಿಗೆ ಬಿಟ್ಬಿಡ್ಬೇಕು. ಇದು mudra mantra ಮತ್ತು tantra. ಇನ್ನೊಂದು ಪರಿಹಾರ ಇದೆ. ಯಾರಿಗೆ ಮನೆ ತಗೋಬೇಕು ಅಂತ ಆಸೆ, ಮನೆ ಕಟ್ಟಬೇಕು ಅಂತ ಆಸೆ, ಮನೆ ಕಟ್ತಿರ್ತಾರೆ ಅದಕ್ಕೆ ನಿಂತೋಗುತ್ತೆ. ಮನೆ ಕಟ್ಟಬೇಕು ಅಂತ ಆಸೆ ಹೇಳಿ site ತೊಗೊಂಡಿರ್ತಾರೆ, ಕಟ್ಟೋಕ್ಕೆ ಆಗ್ತಿಲ್ಲ. ಸೊ ಬಾಡಿಗೆ ಮನೇಲೇ ಇದ್ದಾರೆ ಸುಮಾರು ವರ್ಷ, ಲೀಸ್ ಮನೇಲೇ ಇರ್ತಾರೆ. ಕೆಲವು ಹೊಲ ಗದ್ದೆ ತೋಟ ಎಲ್ಲ ತೊಗೊಂಡಿದ್ದಾರೆ, ಮಾಡೋಕ್ಕಾಗ್ತಿಲ್ಲ, ವ್ಯವಸಾಯ ಮಾಡೋಕ್ಕಾಗ್ತಿಲ್ಲ, ಏನೋ ತೊಂದರೆ, ಮಾಟ ಮಂತ್ರ ತೊಂದರೆ ಇರ್ಬೋದು, ಅದು ಭೂಮಿಲಿ ತೊಂದರೆ ಇರ್ಬೋದು. ಇನ್ನೊಂದು ಮಾಲ್ಗಳು ಮಾಡಿರ್ತಾರೆ, ಕಮರ್ಷಿಯಲ್ BUILDING ಮಾಡಿರ್ತಾರೆ, ಬಾಡಿಗೆಗೆ ಬರ್ತಿಲ್ಲ, ಲೋನ್ ತೊಗೊಂಡು ಕಟ್ಬಿಡ್ತಿರ್ತೀನಿ, ಇಂಟ್ರೆಸ್ಟ್ ಕಟ್ಟೋಕ್ಕೆ ಆಗ್ತಿಲ್ಲ, ಯಾರು ಬಾಡಿಗೆಗೆ ಬರ್ತಿಲ್ಲ, ಭೂಮಿಲಿ ಇದೆ ಇದೆ ಅಂತೇಳಿ ಅದು ಅದು ತೆಗೆದ್ಬಿಟ್ಟು ಅದು ಭಂಗ ಮಾಡಿರ್ತೀವಿ. ಹೀಗೆ ಹೊಲ ತೋಟ ಮನೆ ಬೇಕಾದಷ್ಟು ಭೂಮಿ ವಿಚಾರದಲ್ಲಿ ಮನೆ ವಿಚಾರ ನಮಗೆ ಕೋರ್ಟ್ ಕೇಸು ಪೊಲೀಸ್ ಕೇಸೆಲ್ಲ ನಡೀತಿರ್ತದೆ. ಇದಕ್ಕೆ ರಾಹು ಮತ್ತು ಮಂಗಳಕ್ಕೆ ಶಾಂತಿ ಆಗಬೇಕು. ಅದಕ್ಕೆ ಏನು ಮಾಡಬೇಕು, ನೀವು ರಾ ವರಾಹಿ ಸ್ವಾಮಿ ವರಾಹ ಸ್ವಾಮಿಯನ್ನು ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು, ಜಪ ಮಾಡಬೇಕು. ಈ ಥರ ದೋಷ ಯಾರ್ಯಾರಿಗಿದೆಯೋ, ಮನೆ ತಗೋಬೇಕು, ಮನೆ ತಗೊಂಡಿಲ್ಲ ಅನ್ನೋರು, ತಗೋ ಅರ್ಧಕ್ಕರ್ಧಕ್ಕೆ ಕಟ್ತಾ ನಿಂತೋಗಿದೆ, ಹೊಲ ಗದ್ದೆ ತೋಟ ಎಲ್ಲ ಥರ ಸಮಸ್ಯೆ ಭೂಮಿಗೆ ಸಂಬಂಧಪಟ್ಟಂಥ ದೋಷಗಳು ನಿವಾರಣೆ ಮಾಡಲಿಕ್ಕೆ ನಾವು ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಾವು ದಾವಣಗೆರೆಯಲ್ಲಿ ವರಹಸ್ವಾಮಿ ಹೋಮ ಮಾಡ್ತಾಯಿದ್ವಿ. ವರಹಸ್ವಾಮಿ ಹೋಮ ಯಾಕೆ ಮಾಡ್ತಿದ್ದೀವಿ ಅಂದರೆ, ಈ ಥರ ಕೋರ್ಟ್ ಕೇಸಲ್ಲಿ ನಿಂತಿರೋದು, ಸ್ಟೇ ತಂದಿರೋದು, ಮೋಸ ಹೋಗಿರೋದು, ಮನೆ ತೊಗೊಳೋದ್ರಲ್ಲಿ ಮೋಸ, LAND ತೊಗೊಳೋದ್ರಲ್ಲಿ ಮೋಸ, ಈ ಥರ ದೋಷದಿಂದ ನರಳ್ತಿರೋರಿಗೆ ನಾವು ರಾಹು ಮತ್ತು ಮಂಗಳಗ್ರಹಕ್ಕೆ ಶಾಂತಿ ಆಗಲಿಕ್ಕೆ, ನಿಮ್ಮ ಜಾತಕದಲ್ಲಿ ಮಂಗಳ ಮತ್ತು ರಾಹುಕ್ಕೆ ಶಾಂತಿ ಆಗಬೇಕು ಅಂದರೆ ವರಹಸ್ವಾಮಿ, ಭೂ ವರಹಸ್ವಾಮಿ ಪೂಜೆ ಮಾಡಬೇಕು. ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಶನಿವಾರ ದಾವಣಗೆರೆಯಲ್ಲಿ ವರಹಸ್ವಾಮಿ ಹೋಮ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ವರಹಸ್ವಾಮಿ ಮೃತ್ಯುಂಜಯ ಹೋಮನೂ ಮಾಡ್ತಾ ಇದ್ದೀವಿ. ಆ ಜಾ site ತೊಗೊಂಡ್ಮೇಲೆ ಸಾವಾಯಿತು, ಆ site ತೊಗೊಂಡ್ಮೇಲೆ ನಮಗೆ ಆಕ್ಸಿಡೆಂಟ್ ಆಯಿತು, site ತೊಗೊಂಡ್ಮೇಲೆ ವಾಸ ಆಗದಿರೋ ಕಾಯಿಲೆ ಬಂತು, ಆ ಮನೆ ತೊಗೊಂಡ್ಮೇಲೆ ನನಗೆ ಇದ್ದಕ್ಕಿದ್ದಾಗೆ ಪ್ಯಾರಾಲಿಸಿಸ್ ಲಕ್ವ ಬಂದುಬಿಡ್ತು, ಅದು ಮನೆ ತೊಗೊಂಡ್ಮೇಲೆ ಮನೆ ಮನೆಯವರೆಲ್ಲ ಆಕ್ಸಿಡೆಂಟ್ ಆಯಿತು. ಹೀಗೆ ಸಾವು ನೋವಿನಲ್ಲಿ ರೋಗದಲ್ಲಿ ನರಳ್ತಿರೋರಿಗೆ, ಭೂಮಿ ವಿಚಾರದಲ್ಲಿ ರೋಗ ಬಾಧೆ ಮತ್ತು ಸಾವಿನ ಬಾಧೆಯಲ್ಲಿ ನರಳ್ತಿರೋರಿಗೆ ಮೃತ್ಯುಂಜಯ ಹೋಮ ಅವತ್ತೇ ಮಾಡ್ತಾಯಿದ್ವಿ. ಅದಕ್ಕೆ ಈ ಎರಡೂ ಭೂಮಿಗೆ ಸಂಬಂಧಪಟ್ಟ ಸಂಬಂಧಪಟ್ಟದ್ದು, ಭೂಮಿಯಿಂದ ಬಂದಂಥ ರೋಗ ಸಾವು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇದೇ ತಿಂಗಳು ಶನಿವಾರ ಇಪ್ಪತ್ತೆಂಟನೇ ತಾರೀಕು ದಾವಣಗೆರೆಗೆ ನಾನು ಬರ್ತಾ ಇದ್ದೀನಿ. ಅಲ್ಲಿ ಮೃತ್ಯುಂಜಯ ಹೋಮ, ಅಮೃತ ಮೃತ್ಯುಂಜಯ ಹೋಮ, ಮಹಾಮೃತ್ಯುಂಜಯ ಹೋಮ, ವರಹಸ್ವಾಮಿನಲ್ಲಿ ಆದಿವರಾಹ, ಭೂವರಾಹ, ಯಜ್ಞವರಾಹ, ಆಮೇಲೆ ಲಕ್ಷ್ಮೀವರಾಹ, ಶ್ವೇತವರಾಹ, ವೇದವರಾಹ, ಕಲ್ಯಾಣವರಾಹ, ಮೋಕ್ಷವರಾಹ ಸ್ವಾಮಿ ಹೋಮಗಳನ್ನು ಮಾಡ್ತಾಯಿದ್ದೀವಿ. ಇದು ಫ್ರೀ ಎಲ್ರಿಗೂ. ಯಾರಿಗೆ site ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಅದು ಈ ಥರ ಏನೇನು ಭೂಮಿಗೆ ಸಂಬಂಧಪಟ್ಟ ಆಸೆ ಆಕಾಂಕ್ಷೆ ಏನಿದೆಯೋ ನಿಮ್ಮ ಜಾತಕಕ್ಕೆ ರಾಹು ಮಂಗಳ ಗ್ರಹಕ್ಕೆ ದೋಷ ನಿವಾರಣೆ ಮಾಡಲಿಕ್ಕೆ ಮಹಾಮೃತ್ಯುಂಜಯ ಹೋಮ, ಭೂವರಾಹ ಸ್ವಾಮಿ ಹೋಮನ ಮಾಡ್ತಾ ಇದ್ವಿ. ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ. ತಾವೆಲ್ಲರೂ ಕುಟುಂಬ ಸಮೇತ ಬರಬೇಕು. ಯಾರ್ಯಾರಿಗೆ ಈ ಭೂಮಿ ವಿಚಾರದಲ್ಲಿ ಇದೆಯೋ ದೋಷ, ಮನೆ ಕಟ್ಟಕ್ಕೆ ಆಗ್ತಿಲ್ಲ, ಮನೆ ಕಟ್ಟಬೇಕು ಅನ್ನೋರು, ಮನೆ ಕಟ್ಟಬೇಕಾಗಿರೋ ಎರಡು ಇಟಿಕೆ ತೊಗೊಂಬನ್ನಿ. ಭೂಮಿ ವಿಚಾರದಲ್ಲಿ site ಆಗಲಿ, ಹೊಲ ಗದ್ದೆ ಆಗಲಿ, ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ ಮತ್ತು ಮಧ್ಯಭಾಗದಲ್ಲಿ ಒಂದೊಂದು ಇಡೀ ಮಣ್ಣನ್ನು ಒಂದು ಪ್ಯಾಕ್ ಕವರ್ ಮಾಡ್ಕೊಂಡು ತೊಗೊಂಬನ್ನಿ. ಒಂದು ಕವರ್ಗೆ ಹಾಕ್ಕೊಂಡು ಇಪ್ಪತ್ತ ಎಂಟನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ನೀವು ಅಲ್ಲಿ ಬರಬೇಕು. ಬಂದರೆ ನಿಮ್ಮ ಜಾತಿಯ ರಾಹು ಮತ್ತು ಮಂಗಳ ಗ್ರಹಕ್ಕೆ ದೋಷ ನಿವಾರಣೆ ಮಾಡಲಿಕ್ಕೆ ಕೆಲವು ಮಂತ್ರತಂತ್ರಗಳನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆಮೇಲೆ ನಿಮಗೆ ಹೊಲ ಗದ್ದೆ ತೋಟದ ದೋಷಗಳು, ಮನೆ ಕಟ್ಟುವಾಗ ಮ ಸೈಟಿಂದ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ, ಕೋರ್ಟ್ ಕೇಸು ಅದು ಇದು ಕೂಡ ನಿವಾರಣೆ ಆಗುತ್ತೆ. ಇದು ನಡೆಯೋದೆಲ್ಲಿ ಅಂದರೆ ದಾವಣಗೆರೆಯಲ್ಲಿ M M C C block ಅಂತಿದೆ. ಅಲ್ಲಿ ಸಿ ಜಿ ಮೆಡಿಕಲ್ ಕಾಲೇಜ್ ಒಂದಿದೆ. ಆ ಸಿ ಜಿ ಮೆಡಿಕಲ್ ಕಾಲೇಜ್ ರೋಡಲ್ಲಿ ಗುಂಡಿ ಮಹದೇವಪ್ಪ ಅಂತ ಒಂದು ಚೌಟ್ರಿ ಇದೆ. ದಾವಣಗೆರೆಯಲ್ಲಿ ಗುಂಡಿ ಮಹದೇವಪ್ಪ ಚೌಟ್ರಿನಲ್ಲಿ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಮಹಾಮೃತ್ಯುಂಜಯ ಮತ್ತು ವರಹಸ್ವಾಮಿ ಪೂಜೆ ಹೋಮ ಎಲ್ಲ ಮಾಡಿ ನಿಮ್ಮ ಜಾತಿಯ ದೋಷಕ್ಕೆ ಪರಿಹಾರ ಮಾಡಿಕೊಡ್ತೀವಿ. ಇದು ಕಾರ್ಯಕ್ರಮ ಉಚಿತ. ಅದರಿಂದ ತಾವೆಲ್ಲರೂ ಬಂಧು ಮಿತ್ರ ಸಮೇತ ಕುಟುಂಬ ಸಮೇತ ಬೆಳಗ್ಗೆ ಎಂಟು ಗಂಟೆಗೆ ಬರಬೇಕು. ಯಾರ್ಯಾರು ಇಟ್ಕೆ ತರ್ತಿರೋ ಎರಡು ಇಟ್ಕೆ ತರಬೇಕು, ಜಮೀನು ಇರೋರು ಮಣ್ಣು ತರಬೇಕು, site ಇರೋರು ಖಾಲಿ site ಇರೋರು ಮಣ್ಣು ತರಬೇಕು. ನಾನು ಹೇಳೋ ಥರ ಯಾರ್ಯಾರು ಬರ್ತಾರೋ ಅವರು ಗಂಡಸು ಪಂಚಶಲ್ಯ ಹಾಕೋಬೇಕು ಬಂದಲ್ಲಿ, ಹೆಂಗಸು ಸೀರೆ ಉಟ್ಕೊಂಡ್ಬರ್ಬೇಕು. ಇಲ್ಲಿ ಮಿಡಿ ಗಿಡಿ ಅಂತೆ, ಶಾರ್ಟ್ಸ್ ಅಂತೆ, ಚಡ್ಡಿ ಗಿಡ್ಡಿ ಎಲ್ಲ ಹಾಕೊಂಡ್ಬರೋಂಗಿಲ್ಲ. ಇದು ನಾವು ವರಹಸ್ವಾಮಿಗೆ ಮೃತ್ಯುಂಜಯ ಸ್ವಾಮಿ ಕೊಡೋ ಒಂದು ಗೌರವ. ಇದು ನಾವು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಕಾರ್ಯಕ್ರಮ ಇದೆ. ಹೋಮ ಆದಮೇಲೆ ಪ್ರಸಾದ ವಿನಿಯೋಗ ಇದೆ. ತಾವೆಲ್ಲರೂ ಈ ಕುಟುಂಬಕ್ಕೆ ಬಂಧು ಮಿತ್ರ ಸಮೇತ ಬನ್ನಿ. ಅಕ್ಕಪಕ್ಕದವರು ನಿಮ್ಮ ಬಂಧುಗಳಿಗೆ ಮಿತ್ರರಿಗೂ ತಿಳಿಸಿ, ಎಲ್ಲರೂ ಇದ್ರಲ್ಲಿ ಭಾಗವಹಿಸಿ. ಇನ್ನೊಮ್ಮೆ ಹೇಳ್ತೀನಿ, ಗುಂಡಿ ಮಹದೇವಪ್ಪ ಕಲ್ಯಾಣ ಮಂದಿರ, C G medical college opposite ಆ ರೋಡಲ್ಲಿ, M C C block, Davanagere, ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಎಂಟರಿಂದ ನಾಲ್ಕು ಈ ಕಾರ್ಯಕ್ರಮ ತಾವೆಲ್ಲರೂ ಬನ್ನಿ ಅಂತ ಹೇಳ್ತೇನೆ. ನಮ್ಮ ಹಳೆ ಸಂಚಿಕೆಗಳನ್ನ ಯಾರು ನೋಡೋಕ್ಕಾಗಿಲ್ಲ ಅವರು ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ ಎಸ್ ಎಸ್ ವಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಿನ್ನಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತೀವಿ.
ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ಗೆ ಯಾವ ಟೈಮ್ಗೆ ಅಪಾಯಿಂಟ್ಮೆಂಟ್ಸ್ ತೊಗೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.